ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾಳೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಮಹಾಶಿವರಾತ್ರಿ ಹಬ್ಬ. ಮಾಘ ಮಾಸ ಬಹುಳದಲ್ಲಿ ಪ್ರದೋಷ ವ್ಯಾಪಿನಿಯಾದ ಚತುರ್ದಶಿ ದಿವಸ ಶಿವರಾತ್ರಿಯನ್ನು ಆಚರಿಸಬೇಕು ಅಂತ ಹೇಳಿ ಸ್ಮೃತಿಯಲ್ಲಿ ತಿಳಿಸಿದ್ದಾರೆ. ಈ ದಿನ ಶಿವಭಕ್ತರು ಉಪವಾಸವನ್ನು ಆಚರಿಸಿ ವಿಶೇಷ ಪೂಜಾದಿಗಳನ್ನು ಮಾಡ್ತಾರೆ. ನ ಸ್ನಾನೇನ ನ ವಸ್ತ್ರೇಣ ನ ಧೂಪೇನ ನ ಚಾರ್ಚಯ ತುಷ್ಯಾಮಿ ನ ತಥಾ ಪುಷ್ಪೈ ಯಥಾ ತತ್ರೋಪವಾಸತಃ ಎಂಬ ಆರ್ಷ ವಾಕ್ಯಾನುಸಾರ ಈ ದಿನ ಉಪವಾಸಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ. ರಾತ್ರಿಯಲ್ಲಿ ಪ್ರತಿ ಯಾಮದಲ್ಲೂ ಬಿಲ್ವಾದಿಗಳಿಂದ ಶಿವನನ್ನು ಪೂಜೆ ಮಾಡಬೇಕು. ವೈಷ್ಣವರು ಕೂಡ ಈ ದಿನ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಪ್ರತಿಯೊಬ್ಬರೂ ಕೂಡ ಈ ದಿನ ಹಬ್ಬವನ್ನು ಆಚರಣೆ ಮಾಡಲೇಬೇಕು ಅನ್ನೋದು ವಿಧಿ ಇದೆ. ಶಿವಮಂದಿರಕ್ಕೆ ಹೋಗಿ ರುದ್ರದೇವರ ದರ್ಶನವನ್ನು ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಜೊತೆಯಲ್ಲಿ ಜಾಗರಣೆಯನ್ನು ಕೂಡ ವಿಧಿಸಲಾಗಿದೆ. ಈ ದಿನ ವಿಶೇಷವಾಗಿ ಶಿವರಾತ್ರಿ ಶಿವನ ವ್ರತಕಥೆ ಮತ್ತು ಮಹಾತ್ಮೆಯನ್ನು ಪುರಾಣಗಳಲ್ಲಿ ಬಂದಿರತಕ್ಕಂಥದ್ದನ್ನು ಎಲ್ಲರೂ ಶ್ರವಣ ಮತ್ತು ಪಾರಾಯಣವನ್ನು ಮಾಡ್ತಾರೆ. ಅನೇಕ ಪುಣ್ಯ ಸ್ಥಳಗಳಲ್ಲಿ ರಥೋತ್ಸವಗಳನ್ನು ಕೂಡ ಮಾಡ್ತಾರೆ, ಜಾತ್ರೆ ಅಂತ ಹೇಳಿ ಕೂಡ ಮಾಡ್ತಾರೆ. ಶಿವನ ಭಕ್ತರೆಲ್ಲ ಈ ದಿನ ಕಡ್ಡಾಯವಾಗಿ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಆದರೆ ವೈಷ್ಣವರು ಈ ದಿನ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು. ಈ ದಿನ ವಿಷ್ಣು ಪಂಚಕ ವ್ರತ ಬಂದಿದ್ರೂ ಕೂಡ ಉಪವಾಸವನ್ನು ಮಾಡಬಾರ್ದು, ಶ್ರವಣ ನಕ್ಷತ್ರವಿದ್ದರೆ ಕೂಡ ಉಪವಾಸವನ್ನು ಮಾಡಬಾರದು ಅಂತ ಹೇಳಿ ತಿಳಿಸಿದ್ದಾರೆ. ಆದರೆ ಶೈವರಿಗೆ ಉಪವಾಸ, ಜಾಗರ, ಪಾರಾಯಣ ಇದೆಲ್ಲವೂ ಕೂಡ ವಿಹಿತವಾಗಿದೆ. ಈ ಶಿವರಾತ್ರಿ ಭಾನುವಾರ ಅಥವಾ ಮಂಗಳವಾರ ಬಂದರೆ ಅಥವಾ ಶಿವಯೋಗ ಸಂಬಂಧ ಇದ್ದರೆ ಇನ್ನೂ ಇದರ ಗುಣ ಅತಿ ಪ್ರಶಸ್ತವಾಗಿ ಇರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ದಿನ ನಾವು ಪೂಜೆಯನ್ನು ಹೇಗೆ ಮಾಡಬೇಕು ನೋಡೋಣ. ಈ ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಕಾಲದಲ್ಲೂ ಶಿವನ ಪೂಜೆಯನ್ನು ಮಾಡಬೇಕು. ಶಿವನ ಒಂದು ರೂಪ, ಒಂದು ಫೋಟೋ ಅಥವಾ ಒಂದು ಲಿಂಗ ಯಾವುದಾದ್ರೂ ಇದ್ದರೆ ಅದಕ್ಕೆ ನಾವು ಆವಾಹನೆಯನ್ನು ಮಾಡಿ ಆಸನ, ಅರ್ಘ್ಯ, ಪಾದ್ಯ, ಆಚಮನ, ಆಸನ ಮುಂತಾದವುಗಳನ್ನು ಕೊಟ್ಟು ಅಭಿಷೇಕಗಳು, ಪಂಚಾಮೃತ ಅಭಿಷೇಕಗಳು, ನೀರಿನಿಂದ ಅಭಿಷೇಕ, ವಸ್ತ್ರ ಮತ್ತು ಚಂದನ, ಪುಷ್ಪ, ದೀಪ, ನೈವೇದ್ಯ, ಹೀಗೆ ಈ ರೀತಿ ಎಲ್ಲ ರೀತಿಯಾದಂತಹ ಷೋಡಶೋಪಚಾರಗಳನ್ನು ನಾವು ಕ್ರಮವಾಗಿ ವಿಧಿಯಿಂದ ಮಾಡಬೇಕು. ರುದ್ರ ದೇವರಿಗೆ ಸಂಬಂಧಪಟ್ಟಂತಹ ರಂಗೋಲಿಗಳನ್ನು, ರುದ್ರಮಂಡಲ, ಏಕಲಿಂಗತೋಭದ್ರ ಈ ರೀತಿಯಾದಂತಹ ರಂಗೋಲಿಗಳನ್ನು ಹಾಕ್ಕೊಂಡು ರುದ್ರನಾಮ, ಅಷ್ಟೋತ್ತರ ನಾಮಗಳನ್ನು ಪಠನೆ ಮಾಡಬೇಕು. ಎಲ್ಲ ಪೂಜೆ ಆದ ನಂತರ ಮಂತ್ರಪುಷ್ಪವನ್ನು ಹೇಳಬೇಕು. ನಂತರ ರುದ್ರ ಅಷ್ಟೋತ್ತರ ನಾಮದಿಂದ ಬಿಲ್ವಪತ್ರೆಯಿಂದ ರುದ್ರದೇವರಿಗೆ ಅರ್ಚನೆಯನ್ನು ಮಾಡಬೇಕು. ರುದ್ರಾಷ್ಟೋತ್ತರ ಶತನಾಮಾವಳಿ. ನಮೋ ರುದ್ರಾಯ ಭೀಮಾಯ ನೀಲಕಂಠಾಯ ವೇಧಸೇ ಕಪರ್ದಿನೇ ಸುರೇಶಾಯ ವ್ಯೋಮಕೇಶಾಯ ವೈ ನಮಃ.
ವೃಷಧ್ವಜಾಯ ಸೋಮಾಯ ಸೋಮನಾಥಾಯ ವೈ ನಮಃ. ದಿಗಂಬರಾಯ ಭರ್ಗಾಯ ಉಮಾಕಾಂತ ಕಪರ್ದಿನೇ. ತಪೋಮಯಾಯ ವ್ಯಾಸಾಯ ಶಿಪಿವಿಷ್ಟಾಯ ವೈ ನಮಃ. ವ್ಯಾಲಪ್ರಿಯಾಯ ವ್ಯಾಲಾಯ ವ್ಯಾಲಾನಾಂ ಪತಯೇ ನಮಃ. ಮಹೀಧರಾಯ ವ್ಯಾಘ್ರಾಯ ಪಶೂನಾಂ ಪತಯೇ ನಮಃ. ತ್ರಿಪುರಾಂತಕಾಯ ಸಿಂಹಾಯ ಶಾರ್ದೂಲಾಯ ಋಷಾಯ ಚ. ಮಿತಾಯ ಮಿತನಾಥಾಯ ಸಿದ್ಧಾಯ ಪರಮೇಷ್ಠಿನೇ. ಕಾಮಾಂತಕಾಯ ಬುದ್ಧಾಯ ಬುದ್ಧೀನಾಂ ಪತಯೇ ನಮಃ. ಕಪೋತಾಯ ವಿಶಿಷ್ಟಾಯ ಶಿಷ್ಟಾಯ ಪರಮಾತ್ಮನೆ. ವೇದಗೀತಾಯ ಗುಪ್ತಾಯ ವೇದಗುಹ್ಯಾಯ ವೈ ನಮಃ. ದೀರ್ಘಾಯ ದೀರ್ಘರೂಪಾಯ ದೀರ್ಘಾರ್ಥಾಯ ಮೃಡಾಯ ಚ ನಮೋ ಜಗತ್ಪ್ರತಿಷ್ಠಾಯ ವ್ಯೋಮರೂಪಾಯ ವೈ ನಮಃ. ಗರ್ವಕೃತ್ಸು ಮಹಾದಿತ್ಯೈ ಅಂಧಕಾರಂ ಸುಭೇದಿನೇ. ನೀಲಲೋಹಿತ ಶುಕ್ಲಾಯ ಚಂಡಮುಂಡಪ್ರಿಯಾಯ ಚ. ಭಕ್ತಿಪ್ರಿಯಾಯ ದೇವಾಯ ಜ್ಞಾತಾ ಜ್ಞಾತಾವ್ಯಯಾಯ ಚ ಮಹೇಶಾಯ ನಮಸ್ತುಭ್ಯಂ ಮಹಾದೇವಹರಾಯ ಚ. ತ್ರಿನೇತ್ರಾಯ ತ್ರಿದೇವಾಯ ವೇದಾಂಗಾಯ ನಮೋ ನಮಃ. ಅರ್ಥಾಯ ಅರ್ಥರೂಪಾಯ ಪರಮಾರ್ಥಾಯ ವೈ ನಮಃ. ವಿಶ್ವರೂಪಾಯ ವಿಶ್ವಾಯ ವಿಶ್ವನಾಥಾಯ ವೈ ನಮಃ. ಶಂಕರಾಯ ಚ ಕಾಲಾಯ ಕಾಲಾವಯವರೂಪಿಣೇ. ಅರೂಪಾಯ ವಿರೂಪಾಯ ಸೂಕ್ಷ್ಮಾಸೂಕ್ಷ್ಮಾಯ ವೈ ನಮಃ. ಸ್ಮಶಾನವಾಸಿನೇ ತುಭ್ಯಂ ನಮಸ್ತೆ ಕೃತ್ತಿವಾಸಸೇ. ಶಶಾಂಕಶೇಖರಯಾಯೈವ ರುದ್ರಭೂಮಿಶ್ರಯಾಯ ಚ ದುರ್ಗಾಯ ದುರ್ಗಪಾರಾಯ ದುರ್ಗಾವಯವ ಸಾಕ್ಷಿಣೇ. ಲಿಂಗರೂಪಾಯ ಲಿಂಗಾಯ ಲಿಂಗಾನಾಂ ಪತಯೇ ನಮಃ. ನಮಃ ಪ್ರಭಾವರೂಪಾಯ ಪ್ರಣವಾರ್ಥಾಯ ವೈ ನಮಃ. ನಮೋ ನಮೋ ಕಾರಣಕಾರಣಾಯ ಮೃತ್ಯುಂಜಯಾಯಾತ್ಮಭವಸ್ವರೂಪಿಣೇ. ತ್ರಿಯಂಬಕಾಯ ಸಿತಕಂಠ ಭರ್ಗಗೌರೀಪತೆ ಮಂಗಳಹೇತವೇ ನಮಃ. ನಾಮ್ನಾಂ ಶತಂ ಮಹೇಶಸ್ಯ ಉಚ್ಚಾರ್ಯ ವ್ರತಿನಾ ಸದಾ ಪ್ರದಕ್ಷಿಣಾ ನಮಸ್ಕಾರ ಏತತ್ ಸಂಖ್ಯಾಃ ಪ್ರಯತ್ನತಃ. ಈ ಮಂತ್ರಗಳಿಂದ ಪೂಜೆಯನ್ನು ಮಾಡಿ ಶಿವಲಿಂಗಕ್ಕೆ 11 ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಭಗವಂತನನ್ನು ಮತ್ತು ವಾಯುದೇವರನ್ನು ಪೂಜಿಸಿದ ಮೇಲೆ ರುದ್ರದೇವರನ್ನು ಸ್ಮರಣೆ ಮಾಡ್ತಾ ಪೂಜೆಯನ್ನು ಮಾಡಬೇಕು. ರುದ್ರದೇವರ ಹಾಡುಗಳನ್ನು, ದಾಸಾರ್ಯರು ರಚಿಸಿರ್ತಕ್ಕಂಥ ಅನೇಕ ಸ್ತೋತ್ರಗಳನ್ನು, ಹಾಡುಗಳನ್ನು ಈ ದಿನ ವಿಶೇಷವಾಗಿ ಪಠನೆ ಮಾಡಬೇಕು. ರುದ್ರದೇವರ ಕುರಿತಾದ ಅನೇಕ ಜಪಪಾರಾಯಣಗಳನ್ನು ಮಾಡಬೇಕು.
ತಪೋನಿಷ್ಠರಾದ ಋಷಿಗಳಿಂದ ಪ್ರತಿಷ್ಠಾಪಿಸಿದ ಲಿಂಗಗಳಿಗೆ ಪೂಜೆಯನ್ನು ಮಾಡಬೇಕು, ದರ್ಶನವನ್ನು ಕೂಡ ಮಾಡಬೇಕು. ಈ ದಿನ ವೈಷ್ಣವರಿಗೆ ಉಪವಾಸ ಜಾಗರಣಾದಿಗಳು ಇರೋದಿಲ್ಲ, ಆದರೆ ಎಲ್ಲ ಶಿವಭಕ್ತರಿಗೂ ಕೂಡ ಜಾಗರಣೆಗಳು ಮತ್ತು ಉಪವಾಸಗಳು ವಿಹಿತವಾಗಿದೆ. ಈ ರೀತಿಯಾಗಿ ರುದ್ರದೇವರ ಸ್ತೋತ್ರವನ್ನು ಮಾಡಿ ತದಂತರ್ಯಾಮಿಯಾದಂತಹ ವಾಯುದೇವರ ಅಂತರ್ಯಾಮಿಯಾದ ಜಯಾಪತಿ ಸಂಕರ್ಷಣನ ಪೂಜೆ ಮಾಡಿ ರುದ್ರದೇವರ ಮತ್ತು ಪಾರ್ವತೀ ದೇವಿಯರ ಅನುಗ್ರಹವನ್ನು ನಾವು ಪಡೆದುಕೊಳ್ಬೇಕು. ಈ ರೀತಿಯಾಗಿ ಶಿವರಾತ್ರಿ ಆಚರಣೆಯನ್ನು ಮಾಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.